ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಬಿಳಿ ಕೂದಲಿಗೆ ಒಂದು ಮನೆಯಲ್ಲೇ hair dye ಹೇಗೆ ತಯಾರಿಸೋದು ಅಂತ ನೋಡುವ. ಇದರಲ್ಲಿ ಯಾವುದೇ ಕೆಮಿಕಲ್ ಕೂಡ ಇಲ್ಲ. ಇದಕ್ಕೆ ಮೂರು ಬಗೆಯ ಎಲೆಗಳನ್ನು ತಗೊಂಡಿದ್ದೇನೆ. ಒಂದು ಮೆಹಂದಿ ಸೊಪ್ಪು, ಆಮೇಲೆ ಇದು ಭೃಂಗರಾಜ್ ಈ ಎಲೆಗಳನ್ನು ತಗೊಂಡಿದ್ದೇನೆ, ಹಾಗೆಯೇ ಕರಿಬೇವಿನ ಸೊಪ್ಪನ್ನು ತಗೊಂಡಿದ್ದೇನೆ. ಈ ಭೃಂಗರಾಜ್ ನೋಡಿ ಹೀಗೆ ಬಿಳಿ ಹೂ ಬಿಡ್ತದೆ, ಹಾಗೆ ಕರಿಬೇವಿನ ಸೊಪ್ಪು. ಇವಾಗ ಈ ನೋಡಿ ಭೃಂಗರಾಜ್ ಎಲೆಯನ್ನು ನಾವು ಹೀಗೆ ಕೈಗೆ ತಿಕ್ಕಿದರೆ ನೋಡಿ ಅದು ಅದರ ರಸ ಹಸಿರು ಹೋಗಿ ಸ್ವಲ್ಪ ಹೊತ್ತಾದಾಗ ಅದು ಕಪ್ಪಾಗ್ತದೆ. ನೋಡ್ತಾ ಇರ್ಬೋದು ನೀವು, ನಾವು ಕೈಯಲ್ಲಿ ಉಜ್ಜಿಕೊಂಡಾಗ ಅದು ಅದರ ರಸ ಹಸಿರು ಹೋಗಿ ಸ್ವಲ್ಪ ಹೊತ್ತಾದ ನಂತರ ಕಪ್ಪಾಗ್ತದೆ. ಇವಾಗ ಇಲ್ಲಿ ನಾನು 2 ಚಮಚ ಕಲೋಂಜಿ ಸೀಡ್ಸ್ ತಗೊಂಡಿದ್ದೇನೆ, ಕಪ್ಪು ಜೀರಿಗೆ, ಆಮೇಲೆ 2 ಚಮಚ ಮೆಂತ್ಯ ಕಾಳು. ಈ ಕಲೋಂಜಿ ಸೀಡ್ಸ್ ಅಂಗಡಿಗಳಲ್ಲಿ ಸಿಗ್ತದೆ, ಕಪ್ಪು ಜೀರಿಗೆ ಅಂತ ಹೇಳ್ತಾರೆ, ಎಳ್ಳು ಅಲ್ಲ ಇದು. ಇವಾಗ ನಾನು ಆ ಕರಿಬೇವಿನ ಸೊಪ್ಪನ್ನು ಕೂಡ ಇದಕ್ಕೆ ಹಾಕಿದೆ, 1 ಕಪ್ ಆಗುವಷ್ಟು. ಇವಾಗ ಇದನ್ನು ಚೆನ್ನಾಗಿ ನಾವು ಹುರ್ಕೋಬೇಕು. ಇಲ್ಲಿ ಒಂದು 7-8 ಕಾಳು ಲವಂಗವನ್ನು ಕೂಡ ನಾನು ಇಲ್ಲಿ ಹಾಕಿದೆ. ಇವೆಲ್ಲವನ್ನು ನಾವು ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲಿ ಹುರ್ಕೋಬೇಕು. ನೋಡಿ ಇದು ಈಗ ಚೆನ್ನಾಗಿ ಕಾದಿದೆ. ಇದು ತಣ್ಣಗಾದ್ಮೇಲೆ ನಾವಿದನ್ನು ಹುಡಿ ಮಾಡ್ಕೋಬೇಕು. ಇದನ್ನು ಹುಡಿ ಮಾಡಿ ನಾವು ಇಟ್ಕೋಬೋದು, ಸ್ಟೋರ್ ಮಾಡಿ. ಇವಾಗ ಇದನ್ನು ಹುಡಿ ಮಾಡಿದಾಗ ನೋಡಿ ಹೀಗೆ ಹುಡಿ ಆಯಿತು, ಫೈನ್ ಹೀಗೆ ಹುಡಿ ಆಯಿತು. ಇವಾಗ ನಾನು ಈ ಪೇಸ್ಟನ್ನು ರೆಡಿ ಮಾಡಲಿಕ್ಕೆ ನೋಡಿ ಇಲ್ಲಿ ಚಹಾವನ್ನು ತಗೊಂಡಿದ್ದೇನೆ. 2 ಚಮಚ ಟೀ ಪೌಡರನ್ನು ನಾನು ಕುದಿಸಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಕಮ್ಮಿ ನೀರು ಹಾಕಿ ಕುದಿಸಿ ಇಟ್ಕೋಬೇಕು. ಆಮೇಲೆ ಈ ಭೃಂಗರಾಜ ಎಲೆ ಮತ್ತು ಮೆಹಂದಿ ಸೊಪ್ಪು, ಮೆಹಂದಿ ಸೊಪ್ಪಿನ 2ರಷ್ಟು ನಾವು ಭೃಂಗರಾಜ ಎಲೆ ಮತ್ತು ಕರಿಬೇವಿನ ಸೊಪ್ಪನ್ನು ತಗೋಬೇಕು. ಅಂದರೆ 1 ಕಪ್ ಮೆಹಂದಿ ಎಲೆ ಆದರೆ 1 ಕಪ್ ಕರಿಬೇವಿನ ಸೊಪ್ಪು, 1 ಕಪ್ಪು ಭೃಂಗರಾಜ. ಇವಾಗ ಈ ಚಹಾವನ್ನು ಅದಕ್ಕೆ ಹಾಕ್ತಾ ಇದ್ದೇನೆ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೋಡಿ ಈಗ ಪೇಸ್ಟ್ ಮಾಡಿ ಆಯಿತು. ನೋಡಿ ಹೀಗೆ ನಾವಿದನ್ನು ಪೇಸ್ಟ್ ಮಾಡಿ ಆಯಿತು. ಹಾಗೆ ಈ ಹುಡಿ ಕೂಡ ರೆಡಿಯಾಗಿದೆ. ಇದನ್ನೀಗ ನಾವು ಜರಡಿ ಕೂಡ ಹಿಡ್ಕೋಬೇಕಾಗ್ತದೆ. ಒಂದು ವೇಳೆ ಅದು ಫೈನ್ ಪೌಡರ್ ಆಗದೇ ಇದ್ದರೆ ಇದನ್ನು ಜರಡಿ ಹಿಡ್ಕೋಬೇಕು. ಮತ್ತು ನಾನಿಲ್ಲಿ ಕಬ್ಬಿಣದ ಪಾತ್ರೆಯನ್ನೇ ತಗೋಬೇಕಾಗ್ತದೆ. ನೀವು ಇದನ್ನು ಮಿಕ್ಸ್ ಮಾಡಲಿಕ್ಕೆ ನೀವು ಕಬ್ಬಿಣದ ಪಾತ್ರೆಯನ್ನು ಆದಷ್ಟು ತಗೊಳ್ಳಿ, ಇಲ್ಲದ್ರೆ ತಾಮ್ರದ ಪಾತ್ರೆ ಕೂಡ ಆಗ್ತದೆ. ಇವಾಗ ಇದನ್ನು ನಾನು ಈ ಹುಡಿಯನ್ನು ಸ್ವಲ್ಪ ಜರಡಿ ಹಿಡ್ಕೊಳ್ತೇನೆ. ನಮಗೆ ಫೈನ್ ಪೌಡರ್ ಬೇಕು, ಹಾಗಾಗಿ ನೋಡಿ ಹೀಗೆ ಸ್ವಲ್ಪ ಕದು ಕದು ಉಳಿದಿದೆ. ಹೀಗೆ ಇದು ಫೈನ್ ಪೌಡರ್ ಬೇಕಾಗ್ತದೆ. ಇವಾಗ ನಾವು ರುಬ್ಬಿದ ಮೆಹಂದಿ ಎಲೆ ಮತ್ತು ಭೃಂಗರಾಜ ಎಲೆಯ ಪೇಸ್ಟನ್ನು ಕೂಡ ಇದಕ್ಕೆ ಹಾಕಿ ಅದನ್ನು ಕೂಡ ನಾವು ಸ್ವಲ್ಪ ಸೋಸ್ಕೊಳ್ಳುವ. ಯಾಕಂದರೆ ತುಂಬ ಅದು ಜಾಸ್ತಿ ಅದರದ್ದು ಫೈನ್ ಪೇಸ್ಟ್ ಆಗದಿದ್ದರೆ ಅದು ಹಚ್ಚಲಿಕ್ಕೆ ಅಷ್ಟೊಂದು ಒಳ್ಳೆಯದಾಗೋದಿಲ್ಲ. ಹಾಗಾಗಿ ಇದನ್ನು ಹೀಗೆ ನಾವು ನೋಡಿ ಸೋಸ್ಕೋಬೇಕು.
ಚೆನ್ನಾಗಿ ನಾವು ಸೋಸ್ಕೊಂಡಾದ್ಮೇಲೆ ನೋಡಿ ಹೀಗೆ ಎಷ್ಟು ಉಳಿದಿದೆ. ಇದನ್ನು ಕೂಡ ನಾವು ಇನ್ನೊಂದು ಸಲ ಗ್ರೈಂಡ್ ಮಾಡಲಿ ಹಾಕ್ಕೋಬೇಕಾಗ್ತದೆ, ನುಣ್ಣಗೆ ಪೇಸ್ಟ್ ಮಾಡಿಕೊಂಡು. ಅದರ ಮೊದಲು ನೋಡಿ ಇದನ್ನೆಲ್ಲ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ ಹೀಗೆ. ಮತ್ತು ನಾವು ಕೆಮಿಕಲ್ ಇಲ್ಲದೆ ಈ ಹೇರ್ ಡೈ ಮಾಡೋದ್ರಿಂದ ಇದು ಆದಷ್ಟು ಬೇಗ ರಿಸಲ್ಟ್ ಕೊಡೋದಿಲ್ಲ. ಇದನ್ನು ನೀವು ಒಂದು 4-5 ಸಲ ಅಪ್ಲೈ ಮಾಡಿದಾಗ ನಿಮಗೆ ರಿಸಲ್ಟ್ ಖಂಡಿತ ಸಿಗ್ತದೆ. ಇವಾಗ ಇದನ್ನು ಉಳಿದ ಇದನ್ನು ಕೂಡ ನಾವು ಎಲೆಯ ಪೇಸ್ಟನ್ನು ಕೂಡ ಇನ್ನೊಂದು ಸಲ ನಾನು ಗ್ರೈಂಡ್ ಮಾಡಿ ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ ಹೀಗೆ ಫೈನ್ ಪೇಸ್ಟ್ ಮಾಡಿ ಇದಕ್ಕೆ ಸೇರಿಸ್ಕೋಬೇಕು. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಕೆಮಿಕಲ್ ಇದ್ದರೆ ಅದು ತಕ್ಷಣ ಕೂದಲು ಕಪ್ಪಾಗ್ತದೆ, ಆದರೆ ನಾವಿಲ್ಲಿ ಯಾವುದೇ ಕೆಮಿಕಲ್ ಬಳಸ್ತಾ ಇಲ್ಲ. ಹಾಗಾಗಿ ಇದನ್ನು ನೀವು ವಾರಕ್ಕೆ ಒಂದು ಸಲ ಯೂಸ್ ಮಾಡ್ಕೊಳ್ಳಿ. ಹೀಗೆ ನೀವು ಒಂದು ತಿಂಗಳಲ್ಲಿ ಖಂಡಿತ ನಿಮಗೆ ರಿಸಲ್ಟ್ ಸಿಗ್ತದೆ. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಇಲ್ಲ. ಇದನ್ನು ಹಾಕಿ ಇದು ಕಂಪ್ಲೀಟಾಗಿ ಒಣಗಬೇಕು ಕೂದಲ ಜೊತೆ, ಆವಾಗಲೇ ಇದರ ರಿಸಲ್ಟ್ ಒಳ್ಳೆ ಸಿಗ್ತದೆ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ 24ರಿಂದ 30 ಗಂಟೆ ಕಾಲ ಇದನ್ನು ಮುಚ್ಚಿಡಬೇಕು. 30 ಗಂಟೆ ನಿಮಗೆ ಸಮಯ ಇದ್ದರೆ 30 ಗಂಟೆಗಳ ಕಾಲ ಇದನ್ನು ಮುಚ್ಚಿಡಿ. ಇವಾಗ ನೋಡಿ ನಾನು ಕೂಡ 1.5 ದಿನ ಮುಚ್ಚಿಟ್ಟೆ. ಇವಾಗ ನೋಡಿ ಇದರ ಸೈಡ್ ನೋಡಿ ಹೇಗೆ ಚೆನ್ನಾಗಿ ಬಂದಿದೆ ಕೂಡ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ ಹದ ಕೂಡ ಕರೆಕ್ಟಾಗಿ ಉಂಟು ನೋಡಿ. ಇಷ್ಟೇ ಹದ ಇರಬೇಕು, ತುಂಬ ತೆಳು ಮಾಡಬೇಡಿ, ಯಾಕಂದರೆ ನಮಗೆ ಕೂದಲಿಗೆ ಹಚ್ಚುವಾಗ ಅದೆಲ್ಲ ಎಳಿತದೆ, ಅಂದರೆ ನೀರಿನ ಥರದ್ದು ಮುಖಕ್ಕೆಲ್ಲ ಎಳಿತದೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಈ ಪೇಸ್ಟನ್ನು ರೆಡಿ ಮಾಡ್ಕೊಳ್ಳಿ. ಈಗ ಇದನ್ನು ನಾವು ಫುಲ್ಲು ಕೂದಲಿಗೆ ನಾವು ಹಚ್ಕೋಬೇಕು. ಎಲ್ಲ ಕಡೆ ಚೆನ್ನಾಗಿ ಕೂದಲಿಗೆ ಹಚ್ಕೋಬೇಕು. ಬಿಳಿ ಕೂದಲಿಗೆ ಅಷ್ಟೇ ಅಲ್ಲ, ಎಲ್ಲ ಕೂದಲಿಗೂ ಚೆನ್ನಾಗಿ ಹಚ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ನೋಡಿ ಬಂದಿದೆ. ಕೈಯಲ್ಲಿ ಕೂಡ ಇಷ್ಟು ಕಲರ್ ಬಂದಿದೆ. ಹಾಗೆ ಕೂದಲಿಗೆ ಕೂಡ ಇದು ಚೆನ್ನಾಗಿ ಹಿಡಿತದೆ ಖಂಡಿತ. ಆದರೆ ಒಂದೇ ವಾಶಲ್ಲಿ ನಿಮ್ಮ ಕೂದಲು ಕಪ್ಪಾಗ್ತದೆ ಅಂತ ನಾನು ಖಂಡಿತ ಹೇಳೋದಿಲ್ಲ, ಯಾಕಂದರೆ ಕೆಮಿಕಲ್ ಬಳಸಲಿಲ್ಲ. ಇನ್ನೊಂದು ಸಲ ಹೇಳ್ತಾ ಇದ್ದೇನೆ, ನೀವು ಖಂಡಿತ ಒಂದು ತಿಂಗಳು ಇದನ್ನು ವಾರಕ್ಕೆ ಒಂದು ಸಲದಂತೆ ಟ್ರೈ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗ್ತದೆ. ಇವಾಗ ಇದನ್ನು ಚೆನ್ನಾಗಿ ತಲೆಗೆ ಹಚ್ಚಿದ ನಂತರ ಇದು ಕರೆಕ್ಟಾಗಿ ಒಣಗಬೇಕು. ಒಂದು 4 ಗಂಟೆ ಆದರೂ ಇದು ಕೂದಲಲ್ಲಿ ಇರಬೇಕು. ಆಮೇಲೆ ಕೂದಲನ್ನು ಶ್ಯಾಂಪು ಸಾಬೂನು ಹಾಕದೆ ತೊಳಿಬೇಕು. ತೊಳೆದಾದ ನಂತರ ಕೂದಲು ಒಣಗಿದ ನಂತರ ಅದಕ್ಕೆ ನಾನೊಂದು ಎಣ್ಣೆ ಹೇಳ್ತೇನೆ, ಆ ಎಣ್ಣೆಯನ್ನು ಹಾಕಿ ನೀವು ಒಂದು ದಿನ ಬಿಟ್ಟು ಸ್ನಾನ ಮಾಡಬೇಕು ಶ್ಯಾಂಪೂ ಅಲ್ಲಿ ಅಥವಾ ಸಾಬೂನಲ್ಲಿ. ಇವಾಗ ನೋಡಿ ಇದನ್ನು ಚೆನ್ನಾಗಿ ತಲೆಗೆ ಹಚ್ಕೊಂಡು ಒಣಗಿದ ನಂತರ ನಾವು ತಲೆ ಸ್ನಾನ ಮಾಡಿದರೆ ಒಳ್ಳೆಯದು. ಇವಾಗ ಈ ಎಣ್ಣೆಯಲ್ಲಿ ನಾನು 21 ಬಗೆಯ ಮೂಲಿಕೆಗಳನ್ನು ಹಾಕಿ ಎಣ್ಣೆ ಬಿಸಿ ಮಾಡಿದ್ದೇನೆ. ಭೃಂಗರಾಜ ಆಗಲಿ, ದಾಸವಾಳ, ಒಂದೆಲಗ. ಈ ಎಣ್ಣೆಯ ಲಿಂಕನ್ನು ಕೂಡ ಈ ಎಣ್ಣೆಯ ವಿಡಿಯೋವನ್ನು ಕೂಡ ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ತುಂಬ ಒಳ್ಳೆಯ ಒಂದು ಎಣ್ಣೆ, ಪರಿಣಾಮಕಾರಿ. ಈ ಎಣ್ಣೆಯನ್ನು ನೀವು ಬಳಸ್ತಾ ಬಂದರೆ ಖಂಡಿತ ಒಳ್ಳೆಯ ರಿಸಲ್ಟ್ ಸಿಗ್ತದೆ. ಮತ್ತು ಇವಾಗ ಸಣ್ಣ ಪ್ರಾಯದಲ್ಲಿ ಬಿಳಿ ಕೂದಲಿನ ಸಮಸ್ಯೆ ಬರ್ತಾ ಉಂಟು, ಅಂಥವರಿಗೆ ಖಂಡಿತ ಹೇಳ್ತೇನೆ, ಈ ಎಣ್ಣೆಯನ್ನು ನೀವು ಯಾವಾಗಲೂ ಉಪಯೋಗಿಸ್ತಾ ಇರಿ, ಒಳ್ಳೆ ರಿಸಲ್ಟ್ ಸಿಗ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಆದಷ್ಟು ಜನರಿಗೆ ಶೇರ್ ಮಾಡಿ. ಎಲ್ಲರಿಗೂ ಈ ವಿಡಿಯೋದಿಂದ ಪ್ರಯೋಜನವಾಗಲಿ. subscribe ಮಾಡೋದನ್ನು ಮರಿಬೇಡಿ. ಧನ್ಯವಾದ.